ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಕೆಲವು ವೃಕ್ಷಗಳನ್ನು ದೇವರ ಪ್ರತಿರೂಪವೆಂದು ಪೂಜನೀಯ ಭಾವದಿಂದ ಕಾಣಲಾಗುತ್ತದೆ. ನಮ್ಮ ಹಿಂದೂ ಧರ್ಮದಲ್ಲಿ ಅತಿ ಹೆಚ್ಚು ಪೂಜಿಸುವ ಮರಗಳಲ್ಲಿಯೇ ಅರಳಿ ಮರ ಅಥವಾ ಅಶ್ವತ್ಥ ಮರ ಪ್ರಮುಖವಾದದ್ದು. ಸಾಮಾನ್ಯವಾಗಿ ಅರಳಿ ಮರವನ್ನು ನಾವು ಎಲ್ಲ ಊರುಗಳ ನಾಗರಕಟ್ಟೆ, ಅಶ್ವತ್ಥ ಕಟ್ಟೆ ಹಾಗೂ ದೇವಾಲಯಗಳ ಬಳಿ ಕಾಣುತ್ತೇವೆ. ಅರಳಿ ಮರದಲ್ಲಿ ರುಚಿಯಾದ ಹಣ್ಣು ಬಿಡುವುದಿಲ್ಲ, ಸುವಾಸನೆ ಭರಿತಂತಹ ಹೂವನ್ನು ಸಹ ಈ ಮರ ನೀಡುವುದಿಲ್ಲ. ಈ ಮರದಿಂದ ಪೀಠೋಪಕರಣಗಳನ್ನು ಸಹ ಮಾಡಲು ಸಾಧ್ಯವಿಲ್ಲ. ಆದರೂ ಸಹ ಜನರು ಈ ಅರಳಿ ಮರವನ್ನು ಬೆಳೆಸಿ ಪೂಜಿಸಿ ಇದನ್ನು ರಕ್ಷಿಸುತ್ತಾರೆ. ಅದೇಕೆ ಈ ವೃಕ್ಷಕ್ಕೆ ಇಷ್ಟು ಪ್ರಾಮುಖ್ಯತೆ ಇದೆ? ಅರಳಿ ವೃಕ್ಷವನ್ನು ಪೂಜಿಸುವುದರ ಮಹತ್ವವೇನು? ಬನ್ನಿ ಇತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ಉತ್ತರಗಳನ್ನು ಕಂಡುಕೊಳ್ಳೋಣ. ವೃಕ್ಷರಾಜ ಎನಿಸಿಕೊಂಡಿರುವ ಅಶ್ವತ್ಥ ಮರವನ್ನು ದೇವಾಲಯಗಳಲ್ಲಿ ಬೆಳೆಸಲಾಗುತ್ತದೆ. ಈ ವೃಕ್ಷವು ಬಹಳ ಗಟ್ಟಿಮುಟ್ಟಾಗಿರುತ್ತದೆ ಮತ್ತು ಮಳೆಗಾಗಲಿ ಗಾಳಿಗಾಗಲಿ ಬೀಳುವುದಿಲ್ಲ. ಸೊಂಪಾದ ನೆರಳನ್ನೇ ಕೊಡುತ್ತದೆ. ಸಾವಿರಾರು ಹಕ್ಕಿ ಪಕ್ಷಿಗಳಿಗೆ ಆಶ್ರಯವನ್ನು ನೀಡುತ್ತದೆ. ಹುಲ್ಲಿಗಿಂತಲೂ 2-3 ಪಟ್ಟು ಹೆಚ್ಚು ಪ್ರೋಟೀನ್ ಹೊಂದಿರುವ ಅಶ್ವತ್ಥ ವೃಕ್ಷದ ಎಲೆಗಳು ದನಗಳು ಹಾಗೂ ಆನೆಗಳಿಗೆ ಉತ್ತಮವಾದ ಮೇವು. ಅಶ್ವತ್ಥ ವೃಕ್ಷ ಪ್ರಪಂಚದ ಎಲ್ಲ ಮರಗಳಿಗಿಂತಲೂ ವಿಶಿಷ್ಟವಾದ ಮರ. ಏಕೆಂದರೆ ಸಣ್ಣ ಗಾಳಿಯ ಅಲೆ ಅಥವಾ ಎಳೆ ಬಂದರೆ ಯಾವ ಮರದ ಎಲೆಯೂ ಸಹ ಅಲುಗಾಡುವುದಿಲ್ಲ. ಆದರೆ ಅಶ್ವತ್ಥ ವೃಕ್ಷದ ಎಲೆಗಳು ಗಿರಿಗಿರಿ ಎಂದು ಅಲ್ಲಾಡಲು ಆರಂಭಿಸುತ್ತವೆ. ಹಾಗಾಗಿ ಅಶ್ವತ್ಥ ವೃಕ್ಷಕ್ಕೆ ಸಂಸ್ಕೃತ ಭಾಷೆಯಲ್ಲಿ ಚಲದಲ ಎಂದು ಕರೆಯಲಾಗುತ್ತದೆ. ಅಂದರೆ ಯಾವಾಗಲೂ ಚಲನಶೀಲವಾದ ಎಲೆಗಳನ್ನುಳ್ಳಂತಹ ಮರ ಎಂದರ್ಥ. ಪೌರಾಣಿಕ ಮಹತ್ವ. ಅಶ್ವತ್ಥಃ ಸರ್ವವೃಕ್ಷಾಣಾಂ ಎಂದು ಭಗವದ್ಗೀತೆಯಲ್ಲಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ತಿಳಿಸಿದ್ದಾರೆ. ಅಂದರೆ ಸರ್ವ ವೃಕ್ಷಗಳಲ್ಲಿಯೂ ಶ್ರೇಷ್ಠವಾದಂತಹ ಮರ ಅಶ್ವತ್ಥ ವೃಕ್ಷ. ಹಾಗಾಗಿಯೇ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಎಲ್ಲ ವೃಕ್ಷಗಳ ನಡುವೆ ತನ್ನನ್ನು ತಾನು ಅರಳಿ ಮರವೆಂದು ಹೇಳಿಕೊಂಡಿದ್ದರಂತೆ. ಅಷ್ಟು ಮಾತ್ರವಲ್ಲದೆ ಇದೇ ಅಶ್ವತ್ಥ ಮರದ ಕೆಳಗೆ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಮರಣ ಹೊಂದಿದ್ದರೆಂದು ಉಲ್ಲೇಖವಿದೆ. ಆದ್ದರಿಂದ ಕಲಿಯುಗದ ಪ್ರಾರಂಭವು ಈ ಅಶ್ವತ್ಥ ಮರದ ನೆರಳಿನಲ್ಲಿಯೇ ಆಯಿತು ಎನ್ನುವ ನಂಬಿಕೆಯೂ ಕೂಡ ಹಿಂದೂ ಧರ್ಮದಲ್ಲಿದೆ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೆ ಅಗ್ರತೋ ಶಿವರೂಪಾಯ ವೃಕ್ಷರಾಜಾಯತೆ ನಮಃ. ಅಂದರೆ ಅಶ್ವತ್ಥ ಮರದ ಬೇರುಗಳಲ್ಲಿ ಬ್ರಹ್ಮದೇವರು, ಕಾಂಡದಲ್ಲಿ ಮಹಾವಿಷ್ಣು ದೇವರು, ಎಲೆಗಳಲ್ಲಿ ಶಿವಪರಮಾತ್ಮರು ನೆಲೆಸಿದ್ದಾರೆ. ಎಲ್ಲ ವೃಕ್ಷಗಳ ರಾಜ ಎನಿಸಿಕೊಂಡಿದೆ ಈ ಅಶ್ವತ್ಥ ವೃಕ್ಷ.
ಹಿಂದೂ ಮಹಾಕಾವ್ಯವಾದ ದ್ವಾಪರಾಯುಗದ ಮಹಾಭಾರತದಲ್ಲಿ ಅಶ್ವತ್ಥ ಮರಕ್ಕೆ ಸಂಬಂಧಿಸಿದಂತಹ ಅನೇಕ ಕಥೆಗಳನ್ನು ನಾವು ಕಾಣಬಹುದು. ಅವುಗಳಲ್ಲಿ ಸತಿ ಸಾವಿತ್ರಿಯವರ ಕಥೆಯೂ ಸಹ ಪ್ರಮುಖದ್ದೆನಿಸಿಕೊಳ್ಳುತ್ತದೆ. ಸತಿ ಸಾವಿತ್ರಿ ದೇವಿಯು ಮದುವೆಯಾದ ಒಂದು ವರ್ಷದೊಳಗೆ ಸಾವಿತ್ರಿಯ ಪತಿಯಾದಂತಹ ಸತ್ಯವಾನನು ಸಾವನ್ನಪ್ಪುತ್ತಾನೆ. ಆಗ ಸತಿ ಸಾವಿತ್ರಿಯು ತನ್ನ ಪತಿದೇವರಾದ ಸತ್ಯವಾನನ ಮೃತ ಶರೀರವನ್ನು ಅರಳಿ ಮರದ ಮಡಲಿನಲ್ಲಿಟ್ಟು ಅರಳಿ ವೃಕ್ಷಕ್ಕೆ ಕೆಂಪು ದಾರವನ್ನು ಸುತ್ತಿ ಯಮಧರ್ಮರಾಯನನ್ನು ಪೂಜಿಸುತ್ತಾಳೆ. ಆಕೆಯ ಕಠಿಣ ವ್ರತದಿಂದ ಸಂತಸಗೊಂಡಂತಹ ಯಮಧರ್ಮರು ಆಕೆಯ ಪತಿಗೆ ಜೀವದಾನವನ್ನು ಕರುಣಿಸುತ್ತಾರೆ. ಹಾಗಾಗಿಯೇ ಮದುವೆಯಾದ ಸುಮಂಗಲೆಯರು ವಟಸಾವಿತ್ರಿ ವ್ರತದ ದಿನದಂದು ತಮ್ಮ ಪತಿದೇವರ ಆಯಸ್ಸನ್ನು ವೃದ್ಧಿಸುವಂತೆ ಈ ಅಶ್ವತ್ಥ ವೃಕ್ಷವನ್ನು ಶ್ರದ್ಧಾ ಭಕ್ತಿಯಿಂದ ಪೂಜಿಸುತ್ತಾರೆ. ಅಶ್ವತ್ಥ ವೃಕ್ಷವನ್ನು ಬೋಧಿ ವೃಕ್ಷ ಎಂದು ಸಹ ಕರೆಯಲಾಗುತ್ತದೆ. ಇದೇ ವೃಕ್ಷದ ಕೆಳಗೆ ಗೌತಮ ಬುದ್ಧರಿಗೆ ಜ್ಞಾನೋದಯವಾಗಿತ್ತು. ಹಾಗಾಗಿಯೇ ಬೌದ್ಧರಿಗೂ ಸಹ ಅಶ್ವತ್ಥ ವೃಕ್ಷ ಪೂಜನೀಯವಾಗಿದೆ. ವೈಜ್ಞಾನಿಕ ನಂಬಿಕೆ. ಈ ಮರ ಹಗಲಿನ ವೇಳೆ ಮಾತ್ರವಲ್ಲದೆ ರಾತ್ರಿಯ ಸಮಯದಲ್ಲಿಯೂ ಸಹ ಆಮ್ಲಜನಕವನ್ನೇ ಹೊರಹಾಕುತ್ತದೆ. ಅತ್ಯಂತ ಹೆಚ್ಚು ಆಮ್ಲಜನಕ ಉತ್ಪಾದಿಸುವ ಮರ ಈ ಅಶ್ವತ್ಥ ಮರ. ಒಳ ತೆಗೆದುಕೊಂಡ ಪ್ರತಿ 1800 ಕೆಜಿ ಇಂಗಾಲದ ಡೈಆಕ್ಸೈಡ್ಗೆ ಅಶ್ವತ್ಥ ವೃಕ್ಷ 2400 ಕೆಜಿ ಆಮ್ಲಜನಕ ಬಿಡುಗಡೆ ಮಾಡುತ್ತದೆ. ಒಂದೇ ಒಂದು ಅರಳಿ ವೃಕ್ಷವಿದ್ದರೆ ಸಾಕು, ಒಂದು ಪುಟ್ಟ ಊರಿನ ಸಂಪೂರ್ಣ ಗಾಳಿ ಶುದ್ಧವಾಗಿರುತ್ತದೆ. ಈ ಮರ ತನ್ನ ಸುತ್ತಮುತ್ತಲಿನ ಗಾಳಿಯಲ್ಲಿರುವ ಸೂಕ್ಷ್ಮಾಣು ಸೂಕ್ಷ್ಮ ಜೀವಿಗಳನ್ನು, ಕೀಟಗಳನ್ನು ನಾಶಪಡಿಸುತ್ತದೆ. ಇತ್ತೀಚಿನ ಯಾಂತ್ರಿಕ ದಿನಗಳಲ್ಲಿ ಒಳ್ಳೆಯ ಗಾಳಿ ದೊರಕುವುದು ಕೂಡ ದುರ್ಲಭ. ಹಾಗಾಗಿ ಅರಳಿ ವೃಕ್ಷದ ಕೆಳಗೆ ಒಂದಷ್ಟು ಸಮಯವನ್ನು ಕಳೆಯುವುದು ಲಾಭಕಾರಕ. ಅಶ್ವತ್ಥ ವೃಕ್ಷವನ್ನು ಏಕೆ ಪೂಜಿಸಬೇಕು? ಪುರಾಣ ಕಾಲದಿಂದಲೂ ಅಶ್ವತ್ಥ ವೃಕ್ಷವನ್ನು ವಿವಿಧ ಕಾರಣಗಳಿಂದ ಪೂಜಿಸಿಕೊಂಡು ಬರಲಾಗುತ್ತಿದೆ. ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆಯನ್ನು ಹಾಕುವುದು, ನೀರೆರೆಯುವುದು ಅತ್ಯಂತ ಪುಣ್ಯದ ಸಂಗತಿ. ಯಾರು ನಿರಂತರವಾಗಿ ಅಶ್ವತ್ಥ ವೃಕ್ಷವನ್ನು ಪೂಜಿಸುತ್ತಾರೋ ಆ ವ್ಯಕ್ತಿಯ ಜೀವನ ಅತ್ಯಂತ ಸಮೃದ್ಧಿಯಿಂದ ಕೂಡಿರುತ್ತದೆ. ಸಂತಾನಹೀನತೆ ನಿವಾರಣೆಯಾಗುತ್ತದೆ. ನವಗ್ರಹಗಳಲ್ಲಿ ಗುರುಗ್ರಹದ ಅನುಗ್ರಹಕ್ಕೆ ಪಾತ್ರರಾಗಬೇಕಾದರೆ ಅಶ್ವತ್ಥ ವೃಕ್ಷವನ್ನು ಪೂಜಿಸಬೇಕು ಎನ್ನುವಂತಹ ನಂಬಿಕೆ ಅನಾದಿ ಕಾಲದಿಂದಲೂ ಇದೆ. ಸಾಮಾನ್ಯವಾಗಿ ಗುರುಗ್ರಹವನ್ನು ಪುತ್ರಕಾರಕ ಎಂದು ಉಲ್ಲೇಖಿಸಲಾಗುತ್ತದೆ. ಆದ್ದರಿಂದ ಸಂತಾನಕ್ಕೆ ಸಂಬಂಧಿಸಿದಂತಹ ಸಮಸ್ಯೆಗಳಿದ್ದರೆ ಅಶ್ವತ್ಥ ವೃಕ್ಷವನ್ನು ಪೂಜಿಸಬೇಕು. ತ್ರೇತಾಯುಗದ ರಾಮಾಯಣದಲ್ಲಿಯೂ ಸಹ ಇದರ ಕುರಿತು ಉಲ್ಲೇಖವಿದ್ದು, ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿದ್ದಂತಹ ದಶರಥ ಮಹಾರಾಜ ತಮ್ಮ ಪತ್ನಿಯರೊಡನೆ ಅಶ್ವತ್ಥ ವೃಕ್ಷಕ್ಕೆ ಪೂಜೆಯನ್ನು ಸಲ್ಲಿಸಿದ್ದರು ಎನ್ನುವ ಪ್ರತೀತಿ ಇದೆ. ವೈಜ್ಞಾನಿಕವಾಗಿ ನೋಡುವುದಾದರೆ ಬೆಳಗಿನ ಜಾವ ಈ ಅಶ್ವತ್ಥ ವೃಕ್ಷ ಅತಿ ಹೆಚ್ಚು ಆಮ್ಲಜನಕ ಬಿಡುಗಡೆ ಮಾಡುತ್ತದೆ. ಇಂತಹ ಶುದ್ಧ ವಾಯುವಿನ ಉಸಿರಾಟದಿಂದ ಮಹಿಳೆಯರ ಗರ್ಭಕೋಶದಲ್ಲೇನಾದರೂ ಸಮಸ್ಯೆ ಇದ್ದರೆ ಅದು ಸರಿಹೋಗಿ ಮಕ್ಕಳ ಭಾಗ್ಯ ಲಭಿಸುತ್ತದೆ.
ಹಾಗಾಗಿಯೇ ಮಕ್ಕಳಿಲ್ಲದವರು ಬೆಳಗ್ಗಿನ ಸಮಯದಲ್ಲಿ ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಯನ್ನು ಮಾಡಬೇಕು. ಏಕಾಗ್ರತೆ ಹಾಗೂ ನಿರ್ಧಾರದ ಶಕ್ತಿ ವೃದ್ಧಿಸುತ್ತದೆ. ಅಶ್ವತ್ಥ ವೃಕ್ಷದ ಕೆಳಗೆ ಅನೇಕ ಋಷಿಮುನಿಗಳು ಜಪತಪಗಳನ್ನು ನಡೆಸಿದ್ದಾರೆ. ಹಾಗೆಯೇ ಜ್ಞಾನವನ್ನು ಸಹ ಸಂಪಾದಿಸಿದ್ದಾರೆ. ಹಾಗಾಗಿ ಯಾರಿಗೆ ಏಕಾಗ್ರತೆಯ ಕೊರತೆ ಇರುತ್ತದೆಯೋ ಅವರು ಅಶ್ವತ್ಥ ವೃಕ್ಷವನ್ನು ಪೂಜೆ ಮಾಡಬೇಕು. ಇಂದಿಗೂ ಸಹ ಗ್ರಾಮಾಂತರ ಪ್ರದೇಶಗಳಲ್ಲಿ ಮಕ್ಕಳು ಮುಂಜಾನೆ ಬೇಗ ಎದ್ದು ಅರಳಿ ವೃಕ್ಷಕ್ಕೆ ಪ್ರದಕ್ಷಿಣೆಯನ್ನು ಹಾಕುತ್ತಾರೆ. ಇದರಿಂದ ಅವರ ಏಕಾಗ್ರತೆ ಹಾಗೂ ಜ್ಞಾನ ವೃದ್ಧಿಸುತ್ತದೆ. ಉತ್ತಮವಾದ ಜ್ಞಾನ ಹಾಗೂ ಬುದ್ಧಿಶಕ್ತಿಯನ್ನು ಪಡೆದುಕೊಳ್ಳಲು ಅಶ್ವತ್ಥ ವೃಕ್ಷಕ್ಕೆ 7 ಪ್ರದಕ್ಷಿಣೆ, ಪೂಜೆ, ನೀರನ್ನು ಎರೆಯುವುದು, ಮರದ ಕೆಳಗೆ ಸ್ವಲ್ಪ ಸಮಯ ಕುಳಿತು ಧ್ಯಾನವನ್ನು ಮಾಡುವುದು ಒಳಿತು ಎಂದು ಉಲ್ಲೇಖಿಸಲಾಗುತ್ತದೆ. ವೈವಾಹಿಕ ಜೀವನದಲ್ಲಿ ಸಂತೋಷ ಪ್ರಾಪ್ತಿ ಮತ್ತು ಹಣಕಾಸು ಸ್ಥಿತಿಯ ಸುಧಾರಣೆ. ಉತ್ತಮವಾದ ಜೀವನ ಸಂಗಾತಿಯ ಅನ್ವೇಷಣೆಯಲ್ಲಿರುವಂತಹ ಅವಿವಾಹಿತರು ಹಾಗೂ ವಿವಾಹ ಜೀವನದಲ್ಲಿ ಹೊಂದಾಣಿಕೆಯ ಸಮಸ್ಯೆ ಎದುರಿಸುತ್ತಿರುವವರು ನಿತ್ಯವೂ ಅಶ್ವತ್ಥ ವೃಕ್ಷಕ್ಕೆ ನೀರೆರೆದು ಪ್ರದಕ್ಷಿಣೆ ಬಂದರೆ ದಾಂಪತ್ಯ ಜೀವನ ಸುಖಮಯವಾಗಿರುತ್ತದೆ. ಉದ್ಯೋಗ, ಆರ್ಥಿಕ ಸುಧಾರಣೆ ಹಾಗೂ ವ್ಯವಹಾರಗಳಲ್ಲಿ ಯಶಸ್ಸನ್ನು ಸಾಧಿಸಲು ಸಹ ಅಶ್ವತ್ಥ ಮರಕ್ಕೆ ಪ್ರದಕ್ಷಿಣೆ ಮಾಡಬೇಕು. ಎಲ್ಲ ರೀತಿಯ ಮನೋಭಿಲಾಷೆಗಳು ಈಡೇರುತ್ತವೆ. ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕಾರಕರಾದಂತಹ ಬ್ರಹ್ಮ, ವಿಷ್ಣು ಹಾಗೂ ಮಹೇಶ್ವರ ದೇವರುಗಳು ವೃಕ್ಷರಾಜ ಅಶ್ವತ್ಥ ವೃಕ್ಷದಲ್ಲಿ ನೆಲೆಸಿದ್ದು, ದೇವತಾ ಸಾನ್ನಿಧ್ಯ ಇರುವುದರಿಂದಲೇ ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆ ಹಾಕುವುದರಿಂದ ನಮ್ಮ ಮನೋಭಿಲಾಷೆಗಳೆಲ್ಲವೂ ಬಹುಶೀಘ್ರದಲ್ಲಿಯೇ ಈಡೇರುತ್ತವೆ. ಅಶ್ವತ್ಥ ವೃಕ್ಷ ಹುಟ್ಟು ಸಾವಿನ ಪ್ರತಿನಿಧಿ. ಅರಳಿ ಮರ ತನ್ನೆಲ್ಲ ಎಲೆಗಳನ್ನು ಒಂದೇ ಬಾರಿ ಉದುರಿಸುವುದಿಲ್ಲ. ಒಮ್ಮೆ ಮರದಿಂದ ಎಲೆಗಳು ಉದುರಲಾರಂಭಿಸಿದರೆ ಹೊಸ ಎಲೆಗಳು ಚಿಗುರಲಾರಂಭಿಸುತ್ತವೆ. ಹಾಗಾಗಿ ಅಶ್ವತ್ಥ ವೃಕ್ಷವು ಸಮಸ್ತ ಜೀವಿಗಳ ಹುಟ್ಟು ಸಾವಿನ ವೃತ್ತವನ್ನು ಪ್ರತಿನಿಧಿಸುತ್ತದೆ. ಅಶ್ವತ್ಥ ವೃಕ್ಷದ ಪೂಜೆಯಲ್ಲಿ ಗಮನಿಸಬೇಕಾದಂತಹ ಅಂಶಗಳು. ಅಶ್ವತ್ಥ ವೃಕ್ಷವನ್ನು ಪ್ರದಕ್ಷಿಣೆ ಮಾಡುವಾಗ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೆ ಅಗ್ರತೋ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ ಎಂಬ ಮಂತ್ರವನ್ನು ಪಠಿಸುತ್ತಾ ಪ್ರದಕ್ಷಿಣೆಯನ್ನು ಹಾಕಿದರೆ ಬಹಳ ಒಳ್ಳೆಯದು. ನೀವು ಏನು ಅಂದುಕೊಂಡಿದ್ದರೂ ಸಹ ಅದು ಶೀಘ್ರದಲ್ಲಿಯೇ ನೆರವೇರುತ್ತದೆ. ಅಶ್ವತ್ಥ ಮರವನ್ನು ಶನಿವಾರ ಹೊರತುಪಡಿಸಿ ಬೇರೆ ದಿನಗಳಲ್ಲಿ ಮುಟ್ಟಿ ನಮಸ್ಕಾರ ಮಾಡಬಾರದು. ಪ್ರತಿನಿತ್ಯ ಈ ವೃಕ್ಷದ ಸ್ಪರ್ಶ ನಿಷಿದ್ಧವಾಗಿದೆ. ಕೇವಲ ಶನಿವಾರದಂದು ಮಾತ್ರ ಈ ವೃಕ್ಷವನ್ನು ಸ್ಪರ್ಶಿಸಬೇಕೆಂದು ಧರ್ಮಶಾಸ್ತ್ರಗಳೇ ತಿಳಿಸುತ್ತವೆ. ಅಶ್ವತ್ಥ ವೃಕ್ಷಕ್ಕೆ ಸೂರ್ಯಾಸ್ತವಾದ ಮೇಲೆ ಪ್ರದಕ್ಷಿಣೆ ಮಾಡಬಾರದು ಎಂದು ಪದ್ಮಪುರಾಣ ತಿಳಿಸುತ್ತದೆ. ಅಶ್ವತ್ಥ ವೃಕ್ಷಕ್ಕೆ 7 ಪ್ರದಕ್ಷಿಣೆಯನ್ನು ಹಾಕಿದರೆ 10,000 ಗೋದಾನ ಮಾಡಿದ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಹಾಗೂ ಬೇರೆ ಯಾವ ವೃಕ್ಷವೂ ಸಹ ಇಷ್ಟು ಪುಣ್ಯಪ್ರದವಲ್ಲ. ಒಂದು ಅಶ್ವತ್ಥ ವೃಕ್ಷವನ್ನು ನೆಟ್ಟರೆ 3 ಸಂಪಿಗೆ ಮತ್ತು ಎಕ್ಕದ ಗಿಡ, 7 ಆಲದ ಮರ, 8 ಬಿಲ್ವಪತ್ರೆಯ ಗಿಡ ಹಾಗೂ ನಿಂಬೆ ಮರಗಳನ್ನು ನೆಟ್ಟ ಫಲ ದೊರೆಯುತ್ತದೆ.
ಜಲಾಶಯ, ನದಿಗಳ ಸಮೀಪ ಅಶ್ವತ್ಥ ವೃಕ್ಷವನ್ನು ನೆಟ್ಟರೆ ಪಿತೃಗಳಿಗೆ ಬಹಳ ತೃಪ್ತಿಯಾಗುತ್ತದೆ. ಅದರ ಎಲೆಗಳು ನೀರಿನಲ್ಲಿ ಬಿದ್ದಾಗಲೆಲ್ಲ ಪಿಂಡ ಪ್ರದಾನಕ್ಕೆ ಸಮನಾಗಿ ಪಿತೃಗಳಿಗೆ ಅಕ್ಷಯಲೋಕವು ದೊರಕುತ್ತದೆ. ಶನೈಶ್ಚರರಿಗೆ ಸಂಬಂಧಿಸಿದ ಸಮಸ್ಯೆಗಳ ನಿವಾರಣೆಗೆ ಅಶ್ವತ್ಥ ವೃಕ್ಷವನ್ನು ಬೆಳೆದು ಅದಕ್ಕೆ ನೀರನ್ನು ಅರ್ಪಿಸಬೇಕು. ಈ ಮರಕ್ಕೆ ನೀರನ್ನು ಅರ್ಪಿಸುವ ವ್ಯಕ್ತಿಯ ಜನ್ಮ ಜನ್ಮಗಳ ಪಾಪಗಳು ಸಹ ನಿವಾರಣೆಯಾಗುತ್ತವೆ. ಆತ್ಮೀಯ ವೀಕ್ಷಕರೇ ಮತ್ತು ಆಸ್ತಿಕ ಮಹಾಶಯರೇ, ನಮ್ಮ ಸುತ್ತಮುತ್ತಲೂ ಕಂಡುಬರುವಂತಹ ದೇವತಾ ವೃಕ್ಷ ಅಶ್ವತ್ಥ ವೃಕ್ಷದ ಕುರಿತು ಹಲವು ವಿಶೇಷ ಮಾಹಿತಿಗಳನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ಮಂಗಳವಾರದ ವಿಶೇಷ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.